ಇವ್ರದ್ದು ಪೇಪರ್.
ಫಸ್ಟ್ ಪೂಜೆ 5 ಗಂಟೆಗೆ. ಇವರು ನಮ್ಮ ಪ್ರದೀಪ್ ಮಾಮ, ಆಮೇಲೆ ಅವರೆಲ್ಲ ರೂಮ್ಗೆ ಫಸ್ಟ್ ಕೇಳಿದ್ರು. ಚೀಲೂರು ಅವರೇ ಅರೇಂಜ್ ಮಾಡಿಸಿದ್ರು. ಅವ್ರು ಹೇಳಿದ್ರು ನೀವು ಚೀಲೂರವ್ರು ಅಂತ ಹೇಳಿ ಕೊಡ್ತಾರೆ ಅಂತ ಹೇಳಿ. ಮತ್ತೆ ಹೇಳಿದ್ರು, ಎರಡು ರೂಮ್ ಕೊಟ್ಟ ಪಾಪ ಹೇಳಿದ್ದಕ್ಕೆ ನಾವು ಚೀಲೂರು ಸೈಡ್ ಅಂತ ಹೇಳಿ.
ಮಾದೇವಾ, ಸೋಜುಗಾದ ಸೂಜು ಮಲ್ಲಿಗೆ.
ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಬಹುಮಾನ ಹಾಗೂ ಈ ಸಲ ಅವರು ಸಿಲ್ವರ್ ಮೆಡಲ್ ಕೂಡ ಕೊಡ್ತಿದ್ದಾರೆ. ಅವ್ರಿಗೂ ಅವರ ಕುಟುಂಬ ವರ್ಗದವ್ರಿಗೂ. ಭಜನೆಯ ಹಾಲು ಇಲ್ಲ ಯೋಗ ಹಾಲು ಏನಿದೆ, ಈ ಹಾಲು ತುಂಬ ಸೋರ್ತಾ ಇದೆ. ಸೋರ್ತಾ ಇರೋದಕ್ಕೆ ಹಿಂಗೆ ಈ ತಿಂಗಳು ಪೂರ್ತಿ ಭಜನೆಗೆ ಬಂದಂಥ ಭಕ್ತಾದಿಗಳು ತುಂಬ ಜನ ಅದಕ್ಕೆ ನಮಗೆ ಸಹಕಾರ ನೀಡಿದ್ದಾರೆ. ಅವ್ರಿಗೂ ಎಲ್ಲರಿಗೂ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ.
ಅಲ್ಲ, Dayanand Sagar College of Engineering ಬೆಂಗಳೂರಿನಲ್ಲಿ.
ನೆಕ್ಸ್ಟ್ ವೈಷ್ಣವಿ ಜಿ, ಬಸವೇಶ್ವರ ಪ್ರೌಢಶಾಲೆ, ಕೋಡಿಮಠ. ಈ ವಿದ್ಯಾರ್ಥಿನಿನೂ ಅಷ್ಟೇ, 625ಕ್ಕೆ 578 ಅಂಕಗಳು, 92.48. ಮುಂದಿನ ವಿದ್ಯಾರ್ಥಿ ದ್ವಿತೀಯ PUC ಕಲಾ ವಿಭಾಗ, ಮಾರುತಿ.
ರಮೇಶ OM, ಸರ್ಕಾರಿ ಬಾಲಕರ ಕಾಲೇಜು ಅರಸೀಕೆರೆ. ಈತನೂ 558 ಅಂಕಗಳನ್ನು 600ಕ್ಕೆ ಪಡೆದು ಆತನೂ 93%. ಆದರೆ ಆಯಿತು. ವಿಜ್ಞಾನ ವಿಭಾಗ, ದ್ವಿತೀಯ PUC ವಿಜ್ಞಾನ ವಿಭಾಗ, ಹರ್ಷಿತ್.
ಸುನಂದ ಹಾಗೂ ಶಶಿಕಲಾ ಹಾಗೂ ಮಹಾಲಕ್ಷ್ಮಮ್ಮ, ರೇಣುಕಾ ಶಿವಕುಮಾರ್, ಮಮತಾ ಶೇಖರ್ ಹಾಗೂ ಸಂಗೀತ.
ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿದಂತಹ ಗಂಗಾಧರ್ ಹಾಗೂ BPS family.
Mallikarjun ಹಾಗೂ ಬಸವರಾಜ್ ಫೋಟೋ ಸ್ಟುಡಿಯೋ ಪ್ರಕಾಶ್ ಅವರು. ಆದರೂ ಸಹ ಭಜನಾ ಕಾರ್ಯಕ್ರಮವನ್ನ ನಿರಂತರವಾಗಿ ನಡೆಸ್ಕೊಟ್ಟಿದ್ದಾರೆ.
ನೀವು ಎಷ್ಟೋ ಜನಕ್ಕೆ ಈ ಬೆಟ್ಟ ಇರೋದೇ ಗೊತ್ತಿಲ್ಲ.
ಅದ್ಭುತವಾಗಿ ಸರ್.
ಅಯ್ಯೋ, ಭಾರಿ ಈಗ ಸಖತ್ ಡೆವಲಪ್ ಆಯ್ತು.
ಜಾತಿ ಎಲ್ಲರ ಕೈಲಿ ಬುಟ್ಟಿ ನಮ್ಮಪ್ಪನ ಅಭಿಷೇಕ ಮಾಡಿಸ್ತಾರೆ.
ಎಲ್ಲರೂ ಎಲ್ಲ ಕಮ್ಯುನಿಟಿ ಜಾತಿ ಇಲ್ಲವೇ ಇಲ್ಲ ಬಿಡಿ ಇದಕ್ಕೆ. ನೋ
ಅಯ್ಯಪ್ಪ ಸ್ವಾಮಿ ಇದ್ದಂಗೆ.
ಕಾಸ್ಟ್ ಇಲ್ಲವೇ ಇಲ್ಲ.